Hello everyone, welcome back to my cooking vlog. ಇವತ್ತು ಲಂಚ್ ಸ್ಪೆಷಲ್ ಮಾಡ್ತಾಯಿದ್ದೀನಿ. ಇವಾಗಂತೂ ಹಸಿ ಕಾಳಿನ ಸೀಸನ್ ಬಂದಿದೆ, ಎಲ್ಲ ಕಾಳುಗಳೂ ಚೆನ್ನಾಗಿ ಸಿಗ್ತಾ ಇದೆ. ಸೊ ನಾನಿವತ್ತು ಹಸಿ ತೊಗರಿ ಕಾಳನ್ನು ಯೂಸ್ ಮಾಡಿ ಮಸಾಲೆ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಕಡಿಮೆ ಪದಾರ್ಥ, ಫಟಾಫಟ್ ಅಂತ ಕೇವಲ ಒಂದು ಐದರಿಂದ ಏಳು ನಿಮಿಷದ ಒಳಗಡೆನೇ ಆಗಿಬಿಡುತ್ತೆ ಕುಕ್ಕರ್ನಲ್ಲಿ ಡೈರೆಕ್ಟಾಗಿ ಮಾಡೋದ್ರಿಂದ. ಇಲ್ಲಿ ಕಾಳನ್ನು ನಾನು ಸಿಪ್ಪೆ ಸುಲಿದು ನಾನು ಫ್ರಿಜ್ನಲ್ಲಿ ಒನ್ ಡೇ ಇಟ್ಕೊಂಡಿದ್ದೆ ಅಷ್ಟೇ, ಇವತ್ತು ಸಾಂಬಾರು ಮಾಡೋಣ ಅಂತ ಅದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಮಸಾಲೆ ಸಾಂಬಾರು ಆಗಿರೋದ್ರಿಂದ ಮಿಕ್ಸರ್ ಜಾರಿಗೆ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಹಾಗೆಯೇ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಸಣ್ಣ ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ತಾಯಿದ್ದೀನಿ. ಹಾಗೆಯೇ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ತುಂಬಾ ತೆಂಗಿನಕಾಯಿನೂ ಜಾಸ್ತಿ ಹಾಕಿದ್ರೆ ತುಂಬ ಮಸಾಲೆ ಜಾಸ್ತಿ ಆದಂಗೆ ಆಗ್ಬಿಡುತ್ತೆ. ಸೊ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಸಾಕು. ಇವಾಗ ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಗೆಯೇ ಸಾಂಬಾರು ಮಸಾಲೆ ಪುಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಮನೆಯಲ್ಲಿ, ಅದನ್ನು ಹಾಕಬೇಕು. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಮನೆಯಲ್ಲೇ ಮಾಡ್ಕೊಂಡಿದ್ದಂಥ ಅಚ್ಕಾರದ ಪುಡಿ ಹಾಗೆಯೇ ಮನೆಯಲ್ಲೇ ಮಾಡಿರೋವಂಥ ಸಾಂಬಾರು ಪುಡಿ ಎರಡು ಸಮ ಸಮ ಪ್ರಮಾಣದಲ್ಲಿ ಸೇರಿಸಿ ಇವಾಗ ಅದ್ರ ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ತುಂಬ ಜಾಸ್ತಿನೂ ನೀರು ಹಾಕಬಾರ್ದು, ಟೊಮ್ಯಾಟೊ ಈರುಳ್ಳಿ ಎಲ್ಲನೂ ರುಬ್ತಾ ನೀರು ಬಿಟ್ಕೊಳ್ಳುತ್ತೆ. ಸೊ ನೋಡಿ, ಈ ರೀತಿ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಡೈರೆಕ್ಟಾಗಿ ನಾನು ಕುಕ್ಕರ್ನಲ್ಲೇ ಯಾವ ರೀತಿ ಮಸಾಲೆ ಸಾಂಬಾರು ಮಾಡೋದು ಅಂತ ಹೇಳ್ಕೊಡ್ತೀನಿ. ಕುಕ್ಕರ್ನ ಯೂಸ್ ಮಾಡ್ತಾ ಇರೋದ್ರಿಂದ ಬಹಳ ಬೇಗನೆ ಆಗಿಬಿಡುತ್ತೆ. ಹಾಗೆಯೇ ಇಲ್ಲಿ ನಾನು ಬರೀ ಕಾಳನ್ನ ಮಾತ್ರ ಉಪಯೋಗಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಈ ಕಾಳಿನ ಜೊತೆಗೆ ಬದನೆಕಾಯಿ, ಆಲೂಗೆಡ್ಡೆ ಯಾವ ತರಕಾರಿ ಬೇಕಾದ್ರೂ ಹಾಕೋಬೋದು. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕ್ತಾಯಿದ್ದೀನಿ. ರುಬ್ಬೋದಕ್ಕೂ ಈರುಳ್ಳಿ ಹಾಕಬೇಕು, ಹಾಗೆಯೇ ಒಗ್ಗರಣೆಗೂ ಸಹ ಈರುಳ್ಳಿನ ಹಾಕಬೇಕು. ಚೆನ್ನಾಗಿ ಬರುತ್ತೆ ಟೇಸ್ಟ್ ಅವಾಗ. ಟೊಮೆಟೊ ಮಾತ್ರ ರುಬ್ಬೋದಕ್ಕೆ ಹಾಕ್ಕೊಳ್ಳಿ ಅಷ್ಟೇ, ತುಂಬ ಹುಳಿ ಹುಳಿ ಬಂದಂಗೆ ಆಗ್ಬಿಡುತ್ತೆ ಎರಡು ಕಡೆ ಟೊಮೆಟೊ ಹಾಕಿದ್ರೆ. ಈರುಳ್ಳಿ ನೋಡಿ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗ್ತಾ ಇದ್ದ ಹಾಗೆಯೇ ನಾವು ಏನು ಕಾಳನ್ನು ತೊಳೆದಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ಇಲ್ಲಿ ಒಂದು ಮುಕ್ಕಾಲು ಕೆ ಜಿ ಆಗುವಷ್ಟು ಕಾಳನ್ನು ನಾನು ತೊಗೊಂಡಿದ್ದೀನಿ. ಹಾಗೆ ಬೇರೆ ಏನು ತರಕಾರಿ ಆ್ಯಡ್ ಮಾಡದೇ ಇರೋ ಕಾರಣ ಕಾಳನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು. ನಮ್ಮನೆಯಲ್ಲಿ ಈ ರೀತಿ ಹಸಿ ಕಾಳಿನ ಸಾಂಬಾರು ಎಲ್ಲರಿಗೂ ಇಷ್ಟ ಆಗುತ್ತೆ, ಹಾಗಾಗಿ ಕಾಳಿನ ಪ್ರಮಾಣ ಜಾಸ್ತಿನೇ ಇಟ್ಕೊಂಡಿದ್ದೀನಿ. ಆ ಕಾಳು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಅಷ್ಟರಲ್ಲಿ ಈ ಕಡೆ ಮಧ್ಯಾಹ್ನದ ಊಟಕ್ಕೆ ಅನ್ನನೂ ಸಹ ಆಗಿಬಿಡಲಿ ಅಂತ ಈ ರೀತಿ ಇಡ್ತಾ ಇದ್ದೀನಿ. ನಾನಿಲ್ಲಿ ರಾಜ್ಮುಡಿ ರೈಸನ್ನು ಇಡ್ತೀನಿ ಯಾವಾಗ್ಲೂ ಮಧ್ಯಾಹ್ನದ ಊಟಕ್ಕೆ, ಹಾಗೆಯೇ ರಾತ್ರಿ ಊಟಕ್ಕೆ ಅವಾಗವಾಗಲೇ ಬಿಸಿ ಬಿಸಿ ರಾಜ್ಮುಡಿ ರೈಸನ್ನು ಯೂಸ್ ಮಾಡ್ತೀನಿ ನಾನು. ಪಲಾವ್ಗೆ, ಪುಳಿಯೋಗರೆ, ಚಿತ್ರಾನ್ನ ಆ ರೀ ಅದಕ್ಕೆಲ್ಲ ಆದರೆ ನಾನು ಸೋನಾ ಮಸೂರಿ ರೈಸ್ನ ಯೂಸ್ ಮಾಡೋದು. ಅನ್ನ ಸಾಂಬಾರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ರಾಜ್ಮುಡಿ ರೈಸು. ಹಾಗೆಯೇ ನಾನು ಫಸ್ಟ್ ಟೈಮ್ ರಾಜ್ಮುಡಿ ರೈಸ್ ತೊಗೊಂಡಾಗ ಗೊತ್ತಿಲ್ಲದೇ ನಾರ್ಮಲ್ ರೈಸ್ ಥರ ಕುಕ್ಕರ್ನಲ್ಲಿ ಹಾಕ್ಬಿಟ್ಟಿದ್ದೆ, ಬಟ್ ತುಂಬ ಮುದ್ದೆ ಮುದ್ದೆ ಆಗಿಬಿಟ್ಟಿತ್ತು. ಆವಾಗಲಿಂದ ಈ ರೀತಿ ಬಸ್ತಿಟ್ಕೊತೀನಿ ರಾಜ್ಮುಡಿ ರೈಸ್ನ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ.
ನಿಜಕ್ಕೂ ಒಂದು ಎರಡು ತುತ್ತು ಜಾಸ್ತಿನೇ ತಿಂತೀವಿ ನಾವು, ಅಷ್ಟು ಆರೋಗ್ಯಕ್ಕೂ ಸಹ ಒಳ್ಳೆಯದು, ರುಚಿನೂ ಸಹ ಚೆನ್ನಾಗಿರುತ್ತೆ. ಈ ಕಡೆ ನೋಡಿ, ಕಾಳು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ರುಬ್ಕೊಂಡಿದ್ದಂಥ ಮಸಾಲೆ ಹಾಕ್ತಾ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಸಾಲೆ ಎಲ್ಲ ಹಾಕಿದ ನಂತರ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಮಿಕ್ಸರ್ ಜಾರಿಗೆ ನಿಮಗೆ ಸಾಂಬಾರು ಹದ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಮಿಕ್ಸರ್ ಜಾರಲ್ಲಿರೋವಂಥ ಮಸಾಲೆನೆಲ್ಲ ನೀಟಾಗಿ ವಾಶ್ ಮಾಡಿ ಹಾಕ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ತುಂಬ ಜಾಸ್ತಿ ಗಟ್ಟಿನೂ ಮಾಡ್ಕೋಬೇಡಿ, ಏಕೆಂದರೆ ಇದು ಕುದ್ದದಾದ ನಂತರ ವಿಸಲ್ ಬಂದಾದ ನಂತರ ಸ್ವಲ್ಪ ಗಟ್ಟಿನೇ ಆಗಿರುತ್ತೆ. ಸೊ ಆದಷ್ಟು ಸ್ವಲ್ಪ ತೆಳುವಾಗೇ ಇಟ್ಕೊಳ್ಳಿ, ಆವಾಗ ನಮಗೆ ಕರೆಕ್ಟ್ ಹದಕ್ಕೆ ಬರುತ್ತೆ. ಒಂದು ಕುದಿ ಬರೋವರೆಗೆ ವೆಯ್ಟ್ ಮಾಡಿ. ಒಂದು ಕುದಿ ಬಂದಿದೆ ಇವಾಗ. ಫೈನಲ್ ಆಗಿ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದನ್ನು ಹಾಕ್ತಾಯಿದ್ದೀನಿ. ಫ್ರೆಶ್ಶಾಗಿ ಕೊತ್ತಂಬರಿ ಸೊಪ್ಪು ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಸಾಂಬಾರಿಗೆ ಯಾವುದಕ್ಕೆ ಹಾಕಿದ್ರೂ. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಈ ರೀತಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡೇ ಎರಡು ವಿಸಲ್ ತೊಗೊಂಡ್ರೆ ರೆಡಿ ಆಗಿಬಿಟ್ಟಿರುತ್ತೆ ಸಾಂಬಾರು. ಹಾಗೆಯೇ ಈ ಕಡೆ ರೈಸ್ ಇಟ್ಟಿದ್ನಲ್ಲ, ಅದನ್ನು ಸ್ವಲ್ಪ ಬೇಗ ಕುದಿ ಬರಲಿ ಅಂತ ಅಂದ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೆ. ತುಂಬ ಆಗೋವರೆಗೂ ಏನು ಮಾಡಬೇಕು, ರೈಸ್ನ ಕುದಿಸ್ಬೇಕು ಅಂತೇನಿಲ್ಲ, ಒಂದು ಏಯ್ಟಿ ಪರ್ಸೆಂಟ್ ಬೆಂದರೆ ಸಾಕು ರೈಸು. ನೋಡಿ, ಈ ಕಡೆ ಎರಡು ವಿಸಲ್ ಬಂದು ರೆಡಿಯಾಗಿದೆ. ಕುಕ್ಕರ್ ಕೂಲ್ ಆಗ್ತಾ ಕೂಲ್ ಆಗೋಷ್ಟರಲ್ಲಿ ಈ ಕಡೆ ರೈಸ್ ಸಹ ನೋಡಿ ಒಂದು ಎಂಬತ್ತು ಪರ್ಸೆಂಟ್ ಆಗೋಷ್ಟು ಬೇಯಿಸ್ಕೊಂಡಿದ್ದೀನಿ ಅಷ್ಟೇ, ತುಂಬಾ ಮುದ್ದೆ ಥರ ಮಾಡ್ಕೋಬಾರ್ದು. ಇವಾಗ ಸ್ಟವ್ನ ಆಫ್ ಮಾಡಿಬಿಟ್ಟು ಅದೇ ಬಿಸಿ ನೀರಿನಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಬಿಡಬೇಕು. ಹಾಗೆಯೇ ಆ ನೀರು ಬಿಸಿ ಇರುತ್ತಲ್ಲ, ಅದೇ ಬಿಸಿ ನೀರಿನಲ್ಲಿ ಅದು ರೈಸ್ ಸಹ ಅರಳ್ದಂಗಾಗುತ್ತೆ ಚೆನ್ನಾಗಿ. ಆ ನಂತರ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟ ನಂತರ ನೀರನ್ನೆಲ್ಲ ಬಸ್ಕೊಂಡು ಇಟ್ಕೊಂಡ್ರೆ ಉದ್ರುದ್ರಾಗಿ ಚೆನ್ನಾಗಿ ಸಾಫ್ಟಾಗಿರುವಂಥ ರಾಜಮುಡಿ ರೈಸ್ ರೆಡಿ ಆಗಿಬಿಟ್ಟಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಉದ್ರುದ್ರಾಗೂ ಇದೆ, ಹಾಗೆಯೇ ಸಾಫ್ಟಾಗೂ ಇದೆ. ನನಗೆ ಈ ಮೆಥಡ್ ಫಸ್ಟ್ ಗೊತ್ತಿರಲಿಲ್ಲ. ಬೇಗನೂ ಸಹ ಆಗಿಬಿಡುತ್ತೆ, ತುಂಬ ಹೊತ್ತೇನು ಗ್ಯಾಸ್ ವೇಸ್ಟ್ ಆಗುತ್ತೆ ಅಂತೇನಿಲ್ಲ. ಸೊ ಆರೋಗ್ಯಕ್ಕೂ ಸಹ ಒಳ್ಳೆಯದು ರಾಜಮುಡಿ ರೈಸ್. ಅದರಲ್ಲೂ ಕೆಂಪು ರಾಜಮುಡಿ ರೈಸ್ನ ಯೂಸ್ ಮಾಡಿದ್ರೆ ಅಂತ ಹೇಳಿ ನಾವು ಇವಾಗ ರಾಜಮುಡಿ ರೈಸನ್ನೇ ಯೂಸ್ ಮಾಡ್ತಾ ಇದ್ದೀವಿ. ಈ ಕಡೆ ನೋಡಿ ಸಾಂಬಾರು ಸಹ ರೆಡಿ ಆಗಿದೆ. ಎಣ್ಣೆ ಎಲ್ಲ ಮೇಲ್ಗಡೆ ಬಿಟ್ಕೊಂಡು ಬಂದಿದೆ ಅಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಹೇಳಿ ಅರ್ಥ. ಕಾಳು ಸಹ ನೋಡಿ ಯಾವ ರೀತಿ ಬೆಣ್ಣೆ ಥರ ಕರ್ಗೋಗೋ ಹಾಗೆ ಸಾಫ್ಟಾಗಿ ಬೆಂದಿದೆ, ಸಕ್ಕದಾಗಿದೆ. ಸೊ ಬನ್ನಿ ಇವಾಗ ಊಟ ಸರ್ವ್ ಮಾಡ್ಕೊಳ್ಳೋಣ. ಇದ್ರ ಜೊತೆ ಆ್ಯಕ್ಚುಲಿ ಮುದ್ದೆ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ರಾತ್ರಿ ಹೊತ್ತು ಯೂಶ್ವಲಿ ನಾನು ಜಾಸ್ತಿ ಅಪರೂಪ ರಾಗಿ ರೊಟ್ಟಿ, ರಾಗಿ ದೋಸೆ ಆ ರೀತಿ ಜಾಸ್ತಿ ಮಾಡ್ತೀನಿ. ರಾಗಿ ಐಟಮ್ಸು ಮುದ್ದೆ ಮಾಡೋದು ಅಪರೂಪ, ಎಲ್ಲೋ ತಿಂಗ್ಳಿಗೆ ಒಂದು ಸಲ ಆ ರೀತಿ ಮಾಡ್ತೀನಿ. ಸೊ ಹಾಗಾಗಿ ನಾನಿಲ್ಲಿ ಮುದ್ದೆ ಮಾಡ್ತಾ ಇಲ್ಲ ಇದಕ್ಕೆ.
ಬಿಸಿ ಬಿಸಿ ಅನ್ನದೊಟ್ಟಿಗೆ ಬಿಸಿ ಬಿಸಿಯಾಗಿರುವಂಥ ಕಾಳಿನ ಮಸಾಲೆ ಸಾಂಬಾರು, ಹಾಗೆಯೇ ಉಪ್ಪಿನಕಾಯಿ ಜೊತೆಗೆ ಒಂದು ಸ್ವಲ್ಪ ಹಪ್ಪಳನೋ ಚಿಪ್ಸೋ ಇದ್ರಂತೂ ಆಹಾ ಇನ್ನೂ ಸಖತ್ತಾಗಿರುತ್ತೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಖಂಡಿತ ಟ್ರೈ ಮಾಡಿ ನೋಡಿ. ಏನು ಹೆಚ್ಚಿಗೆ ನಾವು ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಮಾಡಬೇಕಂತೇನಿಲ್ಲ, ಫಟಾಫಟ್ ಅಂತ ಬೇಗ ಆಗಿಬಿಡುತ್ತೆ. ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇ ತೊಗರಿಕಾಳು, ಹಸಿ ತೊಗರಿಕಾಳು ತಂದು ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.